ಕಾಲಮ್ಸ್ ಎಷ್ಟು ಬರಬೇಕು, ಫೂಟಿಂಗ್ ಸೈಜ್ ಎಷ್ಟು ಬರಬೇಕು, ಅದಕ್ಕೆ ಎಷ್ಟು ಬಾರ್ ಹಾಕಬೇಕು ಅನ್ನೋದ್ರ ಬಗ್ಗೆ ಕ್ಲಿಯರಾಗಿ ಅವ್ರು ಕೊಟ್ಟಿರ್ತಾರೆ. ವಿತ್ ಎಲ್ಲ ಸೋಫಾ ಎಲ್ಲಿ ಬರುತ್ತೆ, ಯಾವ ಕಡೆ ತಲೆ ಮಾಡಬೇಕು, king size cot, dry area, wet area, wardrobes, ಅದರಿಂದ ಏನೇನು ಅವಾಂತರ ಆಗುತ್ತೆ ವಾಟರ್ ಪ್ರೂಫಿಂಗ್ ಮಾಡಿಲ್ಲ ಅಂತಂದರೆ ನನ್ನ ಚಾನಲಲ್ಲೇ ವಿಡಿಯೋ ಇದೆ, ಅದು ಯಾವ ರೀತಿ ಅವಾಂತರ ಆಗಿದೆ ಅಂತ ಒಂದು ಸೈಟಲ್ಲಿ ಆಗಿರೋದನ್ನು ತೋರಿಸಿದ್ದೀನಿ ನಿಮಗೆ. ಇದು ತುಂಬ ಬ್ಯಾಡ್ ಎಕ್ಸಾಂಪಲ್ ಆಗಿರುವಂಥದ್ದು ಒಂದು ನಿಮ್ಗೆ ತಿಳಿಸ್ಕೊಡ್ತೇನೆ. ಒಂದು 20-22 ಲಕ್ಷದ ಮನೆ ಏನೋ ಮಾಡ್ಕೊಡ್ತೀವಿ ಅಂತ ಹೇಳಿದರು ನಮ್ಮ ಕ್ಲೈಂಟ್ಗೆ. ಬಟ್ ಸ್ಟಾರ್ಟಿಂಗೇ 50% ಅಡ್ವಾನ್ಸ್ ತೊಗೊಂಡಿದ್ರು. ನಮಸ್ತೆ ವೀಕ್ಷಕರೇ, welcome back to Engineer's Eye by Suraj Kannada channel. ಇವತ್ತಿನ ವಿಡಿಯೋದಲ್ಲಿ ನೀವು ಮನೆ ಕಟ್ಸೋಕ್ಕೆ ಕಾಂಟ್ರಾಕ್ಟರ್ಗೆ ಒಪ್ಸೋಕ್ಕೂ ಮುಂಚೆ ಯಾವ ಅಂಶಗಳ ಬಗ್ಗೆ ಗಮನ ಹರಿಸ್ಬೇಕು ಅನ್ನೋದ್ರ ಬಗ್ಗೆ ಒಂದು 9 ಪಾಯಿಂಟ್ ತಿಳಿಸ್ಕೊಡ್ತೇನೆ. ಈ 9 ಪಾಯಿಂಟ್ ಮಾತ್ರ ಅಗ್ರಿಮೆಂಟಲ್ಲಿ ಕಂಪಲ್ಸರಿ ಮೆನ್ಷನ್ ಮಾಡಿ. ಇದು ಮೆನ್ಷನ್ ಇಲ್ಲ ಅಂದರೆ ನೀವು ಕೇಳಿ ಹಾಕಿಸ್ಕೊಳ್ಳಿ ಕೂಡ. ಇದರಲ್ಲಿ ಈ 9 ಪಾಯಿಂಟ್ ಪ್ರಕಾರ ನೀವು ವರ್ಕ್ ನಡೆಸ್ಕೊಂತ ಹೋದರೆ ಯಾವುದೇ ರೀತಿಯಾದ ತೊಂದರೆ ನಿಮ್ಗೆ ಆಗೋದಿಲ್ಲ. ಇದರಲ್ಲಿ ಮೊದಲೇದು ಬರೋದು 2D ಮತ್ತು 3D planning. 2D planning ಅಂದರೆ ಏನು? ನೀವು ಫಸ್ಟ್ ಮನೆ ಕಟ್ಟೋಕ್ಕೆ ಶುರು ಮಾಡಿದ ತಕ್ಷಣ ಕಾಂಟ್ರಾಕ್ಟರ್ ಹತ್ರ ಹೋದರೆ, ಇನ್ ಕೇಸ್ ಅವರೇ ಇಂಜಿನಿಯರ್ ಆಗಿದ್ದರೂ ಕೂಡ ನಿಮಗೆ ಅವರೇ ಪ್ಲ್ಯಾನ್ ಹಾಕಿ ಕೊಡ್ತಾರೆ. ಇನ್ ಕೇಸ್ ನೀವು ಕಾಂಟ್ರಾಕ್ಟರ್ ಹತ್ರ ಹೋಗಿದ್ದೀರಾ, ಇಲ್ಲ ಪ್ಲ್ಯಾನಿಂಗ್ ಸರ್ವಿಸ್ ಇಲ್ಲ ಅಂದರೆ ಒಬ್ಬರು ಸಿವಿಲ್ ಇಂಜಿನಿಯರ್ನ ಭೇಟಿ ಮಾಡಿ ಅಥವಾ ಆರ್ಕಿಟೆಕ್ಟ್ ಹತ್ರ ಹೋಗಿ, ನಿಮಗೆ 2D planning ready ಆಗುತ್ತೆ. ನಿಮಗೆ ಅಕಾರ್ಡಿಂಗ್ ಟು ವಾಸ್ತು ನಿಮ್ಮ ರಿಕ್ವೈರ್ಮೆಂಟ್ಸ್ ತೊಗೊಂಡು ಯಾವ ರೀತಿ ಪ್ಲ್ಯಾನ್ ಬೇಕು ಆ ರೀತಿ ಚೇಂಜಸ್ ಮಾಡ್ಕೊಳ್ಳಿ. 2D planning final ಆದಮೇಲೆ ಅದನ್ನು 3D ಒಂದು 3D view check ಮಾಡ್ಕೊಳ್ಳಿ, 3D planning ready ಮಾಡಿಸ್ಕೊಳ್ಳಿ, ಅವ್ರ ಹತ್ರ ಕೇಳಿ. 3D ಪ್ಲ್ಯಾನಿಂಗಲ್ಲಿ ನಿಮ್ಗೆ ಏನಾಗುತ್ತೆ, 3Dಯಲ್ಲಿ ನೋಡಿದಾಗ ಯಾವುದಾದ್ರೂ ನಿಮಗೆ ಇಲ್ಲ ಇದು ಇಲ್ಲಿರಬಾರ್ದಿತ್ತು, TV unit ಇಲ್ಲಿರಬಾರ್ದಿತ್ತು, ಅಥವಾ ಏನೋ ಒಂದು ಸ್ವಲ್ಪ ರೂಮು ಇನ್ನೊಂಚೂರು ದೊಡ್ಡದಾಗಬೇಕಿತ್ತು ಅಂತ ನಿಮ್ಗೆ ಅನಿಸ್ಬೋದು. ಆ ರೀತಿ ಚೇಂಜಸ್ ಇದ್ದರೆ ಮತ್ತೆ ನೀವು 2Dಯಲ್ಲಿ ಅಪ್ಡೇಟ್ ಮಾಡಿಕೊಂಡು ಪ್ಲ್ಯಾನ್ನ ಫೈನಲ್ ಮಾಡ್ಕೊಳ್ಳಿ. ಇದು ನಿಮಗೆ 3Dಯಲ್ಲಿ ಪ್ಲ್ಯಾನ್ ನೋಡೋದ್ರಿಂದ ಪ್ಲ್ಯಾನ್ ಫೈನಲೈಸೇಷನ್ಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. 2D plan ನಿಮಗೆ ತೋರಿಸ್ತೇನೆ ಇಲ್ಲಿ, ಈಗ ರನ್ನಿಂಗ್ ಪ್ರಾಜೆಕ್ಟ್ ಇದು. ಈ ರೀತಿ 2D ಪ್ಲ್ಯಾನ್ಸ್ನ ನಾವು ವಿತ್ ಎಲ್ಲ ಸೋಫಾ ಎಲ್ಲಿ ಬರುತ್ತೆ, ಯಾವ ಕಡೆ ತಲೆ ಮಾಡಬೇಕು, king size cot, dry area, wet area, wardrobes, kitchen, parallel kitchen ಬರುತ್ತಾ, ಡೈನಿಂಗ್ ಹೆಂಗಿರುತ್ತೆ, ಪೂಜಾ ಪ್ರತಿಯೊಂದು ತೋರಿಸಿರ್ತೀನಿ. ಈ ರೀತಿ 2D planning ನೀವು ರೆಡಿ ಮಾಡಿಸ್ಕೊಂಡೇ ಇದ್ದಲ್ಲಿ ಮುಂದೆ ನಿಮಗೆ ಕೆಲಸದ ಟೈಮಲ್ಲಿ ಯಾವುದೇ ರೀತಿಯಿಂದ ಒಡೆಯುವಂಥ ಅವಶ್ಯಕತೆಗಳು ಇರೋದಿಲ್ಲ. ಅಯ್ಯೋ ಇದು ಇಲ್ಲಿ ಬರಬಾರ್ದಿತ್ತು, ಅದು ಅಲ್ಲಿ ಬರಬಾರ್ದಿತ್ತು. ಸೊ 2D plan final ಆದಮೇಲೆ 3D ಮಾಡ್ಕೊಳ್ಳಿ. 3Dಯಲ್ಲಿ ನಿಮಗೆ ಮತ್ತೊಂದಷ್ಟು ಚೇಂಜಸ್ ಗೊತ್ತಾಗುತ್ತೆ ನೋಡಿದಾಗ, ಇದು ಈ ರೀತಿ ಇರಬಾರ್ದಿತ್ತು ಅಂತ. ಅದೆಲ್ಲ ನೋಡಿ ಫೈನಲ್ ಮಾಡಿಕೊಂಡು 2D ಪ್ಲ್ಯಾನ್ನ ಫೈನಲ್ ಮಾಡ್ಕೊಳ್ಳಿ. ಇದು ಮೊದಲನೇ ಸ್ಟೆಪ್ಪು. ಎರಡನೇ ಪಾಯಿಂಟ್ ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಯಾವುದು ಅಂತಂದರೆ ಸ್ಟ್ರಕ್ಚರಲ್ ಡಿಸೈನ್. ಸ್ಟ್ರಕ್ಚರಲ್ ಡಿಸೈನ್ ಅನ್ನೋದು ಎಷ್ಟು ಮುಖ್ಯ ಅಂತಂದರೆ, ಇದನ್ನು ಕಂಪಲ್ಸರಿ ಎಲ್ಲರೂ ನೀವು ಮಾಡಿಸ್ಲೇಬೇಕು. ಕಾಂಟ್ರಾಕ್ಟರ್ ಯಾರಿಗಾದ್ರೂ ಕೊಟ್ಟಿರಿ ನೀವು ವರ್ಕು, ಅವ್ರು ಸ್ಟ್ರಕ್ಚರಲ್ ಡಿಸೈನ್ ಮಾಡಿಸ್ತಾರ ಕೇಳಿ ನೋಡಿ. ಇನ್ ಕೇಸ್ ಮಾಡಿಸಿಲ್ಲ ಅನ್ನೋಂಗಿದ್ರೆ ಕೈಯಿಂದ ಒಂದು 25-30 ಸಾವಿರ ಅಥವಾ ನಿಮ್ಮ ಪ್ರಾಜೆಕ್ಟ್ ಅನುಗುಣವಾಗಿ ಸ್ಕ್ವೇರ್ ಫೀಟ್ ಮೇಲೆ ಚಾರ್ಜಸ್ ತೊಗೊಳ್ತಾರೆ ಅವರು. ಸ್ಟ್ರಕ್ಚರಲ್ ಡಿಸೈನ್ಸ್ ಕಂಪಲ್ಸರಿ ಹೊರಗಡೆ ಸ್ಟ್ರಕ್ಚರಲ್ ಇಂಜಿನಿಯರ್ಸ್ ಅವಾಗ ಮಾಡಿಸಿದಾಗ ಏನಾಗುತ್ತೆ ನಿಮಗೆ ಸ್ಟ್ರಕ್ಚರಲ್ ಡಿಸೈನು ಕಾಲಮ್ಸ್ ಎಷ್ಟು ಬರಬೇಕು, ಫೂಟಿಂಗ್ ಸೈಜ್ ಎಷ್ಟು ಬರಬೇಕು, ಅದಕ್ಕೆ ಎಷ್ಟು ಬಾರ್ ಹಾಕಬೇಕು ಅನ್ನೋದ್ರ ಬಗ್ಗೆ ಕ್ಲಿಯರಾಗಿ ಅವ್ರು ಕೊಟ್ಟಿರ್ತಾರೆ. ನೀವು ನೋಡ್ಬೋದು, ಒಂದು ಸುಮ್ಮನೆ ಹಿಂಗೆ ಒಂದು ಎಕ್ಸಾಂಪಲ್ ತೋರಿಸ್ತೀನಿ. ಈ ರೀತಿ ನಿಮಗೆ ಡ್ರಾಯಿಂಗ್ಸು ಎಷ್ಟು ಬರಬೇಕು ಏನು ಅಂತ ಪ್ರತಿಯೊಂದು ನಿಮಗೆ ಈ ಥರ ಡ್ರಾಯಿಂಗ್ಸಲ್ಲಿ ಕೊಟ್ಬಿಡ್ತಾರೆ ಅವರು. ಅದ್ರ ಪ್ರಕಾರ ಮಾಡಿಸಿ. ಇದು ಯಾಕೆ ಇಂಪಾರ್ಟೆಂಟ್ ಅಂತಂದರೆ, ಸಾಕಷ್ಟು ನಾನು ನಮ್ಮ ಕ್ಲೈಂಟ್ಸ್ ಕಡೆ ಹೋದಾಗ ಎಕ್ಸ್ಪೀರಿಯೆನ್ಸ್ ಆಗಿರೋ ಅನುಭವಗಳನ್ನ ಹಂಚ್ಕೊಳ್ತೀನಿ ನಾನು. ಫೂಟಿಂಗ್ ಹಾಕ್ತಾ ಇರ್ತಾರೆ, ಎಲ್ಲ 4x4 excavation ಮಾಡಿರ್ತಾರೆ ಕಾಲಮ್ ಪಿಟ್ಸ್ನ. ಸ್ಟ್ರಕ್ಚರಲ್ ಡಿಸೈನಲ್ಲಿ ಆ ರೀತಿ ಡೆಫಿನೆಟ್ಲಿ ಇರೋದಿಲ್ಲ. ನಿಮ್ಮದು ಸಾಯಿಲ್ ಬೇರಿಂಗ್ ಕೆಪಾಸಿಟಿ ಎಷ್ಟಿದೆ ಅಂತ ಚೆಕ್ ಮಾಡಿ, ಆ ಸಾಯಿಲ್ ಬೇರಿಂಗ್ ಕೆಪಾಸಿಟಿಗೆ ನೀವು ಎಷ್ಟು ಮನೆ ಕಟ್ತಾ ಇದ್ದೀರಾ, ಸಪೋಸ್ ಗ್ರೌಂಡ್ ಫ್ಲೋರೇ ಕಟ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ, ನೀವು ಮುಂದೆ ಎಕ್ಸ್ಟೆನ್ಷನ್ ಮಾಡುವಂಥ ಸಾಧ್ಯತೆಗಳು ಇರುತ್ತೆ. ಮುಂದೆ ಯಾವಾಗ 5 ವರ್ಷ ಬಿಟ್ಟು 10 ವರ್ಷ ಬಿಟ್ಟು ಅಥವಾ ಮಕ್ಕಳ ಕಾಲಕ್ಕೆ ಮತ್ತೆ ಇನ್ನೊಂದು ಫ್ಲೋರ್ ಅಡಿಷ್ನಲ್ ಮಾಡೋಣ ಅನ್ನೋ ಯೋಚನೆಗಳಿದ್ದಾಗ ನಾವು ಫೂಟಿಂಗ್ನ ಬರೀ ಗ್ರೌಂಡ್ ಫ್ಲೋರ್ಗೊಂದೇ ಡಿಸೈನ್ ಮಾಡಬಾರ್ದು. ಮಿನಿಮಮ್ ಅಂದರೂ G+2 ಅಥವಾ G+3ಗೆ ಡಿಸೈನ್ ಮಾಡಬೇಕು. ಇದನ್ನು ಸ್ಟ್ರಕ್ಚರಲ್ ಡಿಸೈನ್ ನಿಮಗೆ ಸ್ಟ್ರಕ್ಚರಲ್ ಇಂಜಿನಿಯರ್ ಕಡೆಯಿಂದ ಸಿಗುತ್ತೆ. ಇದನ್ನು ಮಾಡಿಸ್ಕೊಂಡು ಕಾಂಟ್ರಾಕ್ಟರ್ಗೆ ವರ್ಕ್ ಕೊಡಿ. ಬಟ್ ವರ್ಕ್ ಯಾವ ರೀತಿ ತೊಗೋಬೇಕು ಅನ್ನೋದನ್ನ ಸ್ಟ್ರಕ್ಚರಲ್ ಇಂಜಿನಿಯರ್ ಕೊಟ್ಟಿರ್ತಾರಲ್ಲ ಡ್ರಾಯಿಂಗ್ಸ್, ಅದನ್ನು ಕೊಟ್ಟು ನೀವು ಅದೇ ರೀತಿ ಡ್ರಾಯಿಂಗ್ಸ್ನ ಪ್ರಕಾರ ವರ್ಕ್ ಆಗ್ತಿದೆಯೋ ಇಲ್ಲೋ ಅಂತ ಚೆಕ್ ಮಾಡ್ತಾ ಹೋಗಿ. ಬೇಕಿದ್ರೆ ನೀವು ಒಬ್ಬರು ಇಂಜಿನಿಯರ್ನು ಕೂಡ ಹೈರ್ ಮಾಡ್ಬೋದು. ಸೂಪರ್ವೈಸಿಂಗ್ ಮಾಡಿರಿ ಅಂತಂದರೆ ನಿಮಗೆ ಸೂಪರ್ವೈಸಿಂಗ್ ಸರ್ವಿಸಸ್ ಕೊಡ್ತಾರೆ. ಅಥವಾ ಅದೇ ಸ್ಟ್ರಕ್ಚರಲ್ ಇಂಜಿನಿಯರ್ಗೆ ನೀವು ಸೂಪರ್ವೈಸಿಂಗ್ ಸರ್ವಿಸಸ್ ಕೇಳಿದ್ರೆ ಕೊಡ್ತಾರೆ. ಅವರು ಕೊಟ್ಟಿರೋ ಡ್ರಾಯಿಂಗ್ ಪ್ರಕಾರ ವರ್ಕ್ ನಡೀತಿದೆಯೋ ಇಲ್ವೋ ಅಂತ ಬಂದು ಚೆಕ್ ಮಾಡಿಕೊಟ್ಟು ಹೋಗ್ತಾರೆ. ಹೌದು, ಇದು ನಿಮಗೊಂದು ಸ್ವಲ್ಪ ಕಾಸ್ಟ್ ಆಗ್ಬೋದು. ಒಂದು ನೀವು ಏನು ಅಡಿಷ್ನಲ್ ಮನೆಗೆ ಖರ್ಚು ಮಾಡ್ತೀರೋ ಅದನ್ನು ಬಿಟ್ಟು ಅಡಿಷ್ನಲ್ ಒಂದು 30,000ರಿಂದ 40,000ದಷ್ಟು ಖರ್ಚು ಬರ್ಬೋದು, ಇಲ್ಲ ಅಂತ ಹೇಳಲ್ಲ. ಬಟ್ ಒಂದೇ ಸರಿ ಮಾಡುವಂಥ ಖರ್ಚು ನಿಮ್ಮ ಮನೆಗೆ ದೀರ್ಘಕಾಲಿಕ ವಾಸಕ್ಕೆ ಯೋಗ್ಯವಾಗುವಂಥ ಸ್ಟ್ರೆಂತನ್ನು ಕೂಡ ತಂದುಕೊಡುತ್ತೆ. ಮೂರನೇದು ಪೇಮೆಂಟ್ ಟರ್ಮ್ಸ್. ಪೇಮೆಂಟ್ ಟರ್ಮ್ಸ್ನ ಅಗ್ರಿಮೆಂಟಲ್ಲಿ ಕಂಪಲ್ಸರಿ ಮೆನ್ಷನ್ ಮಾಡಿಸಿ. ಸಪೋಸ್ ಒಂದು 30-40 ಬಿಲ್ಡಿಂಗಿಗೆ ನೀವು ಒಂದು 20 ಲಕ್ಷನೋ 25 ಲಕ್ಷನೋ ಆಗುತ್ತೆ ಅಂತ ಕೊಟೇಶನ್ ಕೊಟ್ಟಿರ್ತಾರೆ. ಅದ್ರದ್ದು ಪೇಮೆಂಟ್ ಟರ್ಮ್ಸ್ ಸ್ಲ್ಯಾಬ್ ವೈಸ್ ಯಾವ ರೀತಿ ಇಸ್ಕೋಬೇಕು, ಫೌಂಡೇಶನ್ಗೆ ಅಡ್ವಾನ್ಸ್ ಎಷ್ಟು ಕೊಡಬೇಕು, ನೆಕ್ಸ್ಟ್ ಪ್ಲಿಂತಿಗೆ ಎಷ್ಟು ಕೊಡಬೇಕು, ಆ ರೀತಿ ಸ್ಟೆಪ್ ಬೈ ಸ್ಟೆಪ್ಸ್ನ ಎಷ್ಟೆಷ್ಟು ಬೇಕು ಅನ್ನೋದನ್ನು ಮುಂಚೆಗೆ ಅದರಲ್ಲೂ ಮೆನ್ಷನ್ ಮಾಡಿಸ್ಬಿಡಿ. ಸಾಕಷ್ಟು ಕಡೆ ಒಂದು ತುಂಬ ಬ್ಯಾಡ್ ಎಕ್ಸಾಂಪಲ್ ಆಗಿರುವಂಥದ್ದು ಒಂದು ನಿಮ್ಗೆ ತಿಳಿಸ್ಕೊಡ್ತೇನೆ. ಒಂದು 20-22 ಲಕ್ಷದ ಮನೆಯೇನೋ ಮಾಡ್ಕೊಡ್ತೀವಿ ಅಂತ ಹೇಳಿದರು ನಮ್ಮ ಕ್ಲೈಂಟ್ಗೆ. ಬಟ್ ಸ್ಟಾರ್ಟಿಂಗಿಗೆ 50% ಅಡ್ವಾನ್ಸ್ ತೊಗೊಂಡಿದ್ರು. ಆಮೇಲೆ ಕೆಲಸ ಅಷ್ಟೇನೋ ಸರಿಗೆ ಹೋಗಲಿಲ್ಲ, ಅಡ್ವಾನ್ಸ್ ಜಾಸ್ತಿ ಅಮೌಂಟ್ ಅವ್ರ ಹತ್ರನೇ ಇತ್ತು. ಈ ರೀತಿ ಆದಂಥ ಗೊಂದಲಗಳು ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದಷ್ಟು 50% ಅಷ್ಟು ಅಡ್ವಾನ್ಸ್ ಯಾವುದೇ ಕಾಂಟ್ರಾಕ್ಟಲ್ಲಿ ತೊಗೊಳ್ಳಲ್ಲ ನನ್ನ ಪ್ರಕಾರ. ಒಂದು 15 to 20%, maximum 25% ತೊಗೊಳ್ತಾರೆ ಇನಿಷಿಯಲ್ ಬೇಸಿಕಲ್ಲಿ. ಅದನ್ನು ನೀವು ನೋಡಿಕೊಂಡು ಯಾವ ರೀತಿ ಮಾತಾಡ್ಕೊಳ್ತೀರಾ ಅದನ್ನು ಅಗ್ರಿಮೆಂಟಲ್ಲಿ ಕಂಪಲ್ಸರಿ ಬರೆಸಿ, ಈ ಹಂತಕ್ಕೆ ಇಷ್ಟು, ಈ ಹಂತಕ್ಕೆ ಇಷ್ಟು ಅಂತ. ಇದು ನಿಮಗೆ ಮುಂದೆ ತುಂಬ ಯೂಸ್ ಆಗುತ್ತೆ. So payment terms, total amount ಎಷ್ಟು, ಆ ಅಮೌಂಟನ್ನು ಯಾವ್ಯಾವ ಹಂತದಲ್ಲಿ ಎಷ್ಟೆಷ್ಟು ಕೊಡಬೇಕು ನಾವು ಅನ್ನೋದನ್ನು ಅಗ್ರಿಮೆಂಟಲ್ಲಿ ಮೆನ್ಷನ್ ಮಾಡಿಸಿ ಕೊಟ್ಬಿಡಿ. ಅದರಿಂದ ಅವರು ಸೇಫಾಗಿರ್ತಾರೆ, ನಿಮಗೂ ಸೇಫ್ಟಿ ಆಗಿರುತ್ತೆ. ಪ್ಲಸ್ ಈ ವರ್ಕ್ ಮುಗೀತಿದ್ದಂಗೆ ನಾನು ನೆಕ್ಸ್ಟ್ ಇನ್ನಿಷ್ಟು ಅಮೌಂಟ್ ಕೊಡಬೇಕು ಅನ್ನೋದು ನಿಮ್ಮ ತಲೆಯಲ್ಲಿರುತ್ತೆ. ಅದನ್ನು ಅರೇಂಜ್ಮೆಂಟ್ ಮಾಡ್ತಾ ಕೊಡ್ತಾ ಹೋದರೆ ಕಾಂಟ್ರಾಕ್ಟ್ರು ಅಥವಾ ನೀವೇನು ಮನೆ ಕಟ್ಟೋಕೆ ಕೊಟ್ಟಿರ್ತೀರ ಅವ್ರು ನಿಮಗೆ ನೀಟಾಗಿ ಪ್ರಾಜೆಕ್ಟ್ ಮುಗಿಸ್ತಾ ಹೋಗ್ತಾರೆ. ಇನ್ನು ನಾಲ್ಕನೇ ಪಾಯಿಂಟ್ ಬಂದು ಅರ್ಥ್ವರ್ಕ್ ಬಗ್ಗೆ. ಇದು ಅರ್ಥ್ವರ್ಕ್ ಅಂತಂದರೆ ಕಾಲಮ್ಮು ನೀವು ಪಿಲ್ಲರ್ ಗುಂಡಿ ತೆಗೆದು ಫುಟಿಂಗ್ ಹಾಕಿ ಎಲ್ಲ ಪ್ಲಿಂತ್ ಹಾಕಿದ ಮೇಲೆ ನೀವು ಬ್ಯಾಕ್ ಫಿಲ್ಲಿಂಗ್ ಏನು ಮಣ್ಣು ನಾವು ಹಾಕ್ತೀವಿ ಅದು ಮೋರಮಿಂದನೇ ಆಗಬೇಕು. ಯೂಶಲಿ ಕೆಲವೊಂದು ಕಡೆ ಸೆಕೆಂಡ್ ಗ್ರೇಡ್ ಸಾಯಿಲ್ಸ್ ಎಲ್ಲ ಯೂಸ್ ಮಾಡ್ತಾರೆ, ಸ್ಯಾಂಡ್. ಈ ಕಡೆ ಎಲ್ಲ ಮಟ್ಟಿ ಮಣ್ಣು ಅಂತ ಬರುತ್ತೆ. ಸ್ವಲ್ಪ ಒಳ್ಳೆ ರೀತಿಯಾದ, ಯಾಕಂದರೆ ಒನ್ ಟೈಮ್ ಮಾಡೋ ಕೆಲಸನ ನಾವು ಮೋರಮಿಂದ ಫಿಲ್ ಮಾಡಿದರೆ ನಿಮಗೆ ದೀರ್ಘಕಾಲಿಕ ಬಾಳಿಕೆ ಜಾಸ್ತಿ ಆಗಿರುತ್ತದೆ. ನೀವು ಒಂದ್ಸರಿ ನೀವು ಮಾಡಿ ಕರೆಕ್ಟಾಗಿ ನೀರು ಮಣ್ಣು ಮಾಡಿ ಮೇಲೆ ಬೆಡ್ಡಿಂಗ್ ಹಾಕ್ಬಿಟ್ರೆ ಮುಂದೆ ಯಾವುದೇ ರೀತಿಯಾದಂಥ ಸಮಸ್ಯೆ ಬರಲ್ಲ. ಆದಷ್ಟು ಅದನ್ನು ಅಗ್ರಿಮೆಂಟಲ್ಲೇ ಮೆನ್ಷನ್ ಮಾಡಿಸ್ಬಿಡಿ, ಮೋರಮ್ ಸಾಯಿಲಿಂದನೇ ಬ್ಯಾಕ್ ಫಿಲ್ಲಿಂಗ್ ಆಗಬೇಕು ಅಂತ. ಹಾಗೆ earth work back filling owner ಕಡೆಯಿಂದ ಇರುತ್ತಾ ಅಥವಾ ಕಾಂಟ್ರಾಕ್ಟರ್ ಕಡೆಯಿಂದ ಇರುತ್ತಾ ಅನ್ನೋದು ಸ್ವಲ್ಪ ಕೆಲವೊಬ್ರು ಹೇಳ್ತಾರೆ, ಕೆಲವೊಬ್ರು ಹೇಳಿರಲ್ಲ ಫಸ್ಟಿಗೆ. ಅದನ್ನು ಮುಂಚೆಗೆ ಕೇಳಿಕೊಂಡು ಯಾರು ಯಾರು ಕೊಡಬೇಕು ಅದನ್ನು ಅಮೌಂಟ್ ಅನ್ನೋದನ್ನು ಅಗ್ರಿಮೆಂಟಲ್ಲಿ ನೀವು ಮೆನ್ಷನ್ ಮಾಡಿಸ್ಬಿಡಿ. ಅದು ನಿಮಗೆ ಮುಂದೆ ಸಾಕಷ್ಟು ಪ್ರಮಾಣದಲ್ಲಿ ಗೊಂದಲಕ್ಕೆ ಈಡಾಗೋದನ್ನು ಇಲ್ಲಿಂದನೇ ಕಟ್ ಮಾಡ್ಬೋದಾಗಿದೆ. ಐದನೇದು ಆ್ಯಂಟಿ ಟರ್ಮೈಟ್ ಟ್ರೀಟ್ಮೆಂಟ್. ಅಂದರೆ ಬ್ಯಾಕ್ ಫಿಲ್ಲಿಂಗ್ ಎಲ್ಲ ಮೋರಮ್ ಆದಮೇಲೆ ಸಾಯಿಲಿಗೆ ಆ್ಯಂಟಿ ಟರ್ಮೈಟ್ ಅಂತ ಗೆದ್ದಲು ಹುಳಗಳು ಮುಂದೆ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಆ್ಯಂಟಿ ಟರ್ಮೈಟ್ ಟ್ರೀಟ್ಮೆಂಟ್ ಮಾಡ್ತಾರೆ. ಅದನ್ನು ಕಂಪಲ್ಸರಿಯಾಗಿ ಮಾಡಿಸಿ. ಕೆಲವೊಂದು ಕಡೆ ಮಾಡ್ತಾರೆ, ಕೆಲವೊಂದು ಕಡೆ ಮಾಡಲ್ಲ. ಬಟ್ ನೀವು ಅದನ್ನು ಮುಂಚೆಗೆ ಕೇಳಿ. ಈಗ ಸಾಕಷ್ಟು ಕಡೆ ಮಾಡ್ತಾ ಇದ್ದಾರೆ, ತುಂಬ ಒಳ್ಳೆಯ ವಿಷಯ ಅದು. ಮಾಡಿಲ್ಲ ಅಂತಂದರೆ ಅದನ್ನು ಹೇಳಿ ನೀವು ಅದನ್ನು ವರ್ಕನ್ನು ಮಾಡಿಕೊಡಿ ಅಂತ ಕೇಳಿಕೊಂಡು ಅದನ್ನು ಅಗ್ರಿಮೆಂಟಲ್ಲಿ ಮೆನ್ಷನ್ ಆಗೋ ರೀತಿ ನೋಡ್ಕೊಳ್ಳಿ. ಇನ್ನು ಆರನೇ ಪಾಯಿಂಟ್ ಪ್ಲಿಂತ್ ಹೈಟ್. ನಿಮ್ಮ ಮನೆಯ ಪ್ಲಿಂತ್ ಹೈಟ್ ಯಾವ ಹೈಟಿಗೆ ಬರಬೇಕು ಅನ್ನೋಂಥದ್ದನ್ನು ಡಿಸೈಡ್ ಮಾಡ್ಕೊಳ್ಳಿ. ಫಸ್ಟ್ ನೀವು ಕಾಂಟ್ರಾಕ್ಟ್ ಫೈನಲ್ ಮಾಡೋಕ್ಕೆ ಮುಂಚೆ ಕಾಂಟ್ರಾಕ್ಟ್ರನ್ನ ಕರೆದುಕೊಂಡು ನೀವು ಸೈಟ್ ಲೊಕೇಶನ್ ತೋರಿಸಿ ಅವರಿಗೆ. ಅಲ್ಲಿ ರೋಡ್ ಆಗಿದೆಯಾ, ಆಗಿದ್ದರೆ ಯಾವ ರೋಡ್ ಆಗಿದೆ, ಬಿಟಮಿನ್ ರೋಡ್ ಆಗಿದೆಯಾ ಅಥವಾ ಟಾರ್ ರೋಡ್ ಆಗಿದೆಯಾ ಅಥವಾ CC road ಆಗಿದೆಯಾ. CC road ಆಗದೇ ಇದ್ದರೆ ಸ್ವಲ್ಪ ಹೈಟ್, ರೋಡೇ ಹೈಟ್ ಆಗುತ್ತೆ. ಆಮೇಲೆ ನಿಮಗೆ ಫರ್ದರ್ ಅಡ್ವಾನ್ಸ್ಮೆಂಟ್ ವರ್ಕ್ಸಲ್ಲಿ, ಇನ್ಫ್ರಾಸ್ಟ್ರಕ್ಚರ್ ವರ್ಕಲ್ಲಿ CC ರೋಡೇ ಹೈಟಲ್ಲಿ ಬಂದ್ಬಿಡುತ್ತೆ. ಸೊ ನಿಮ್ದು ಯಾವುದು ರೋಡ್ ಇಲ್ಲ ಅಂತಂದರೆ ಮಿನಿಮಮ್ 3 ಫೀಟ್ಸ್ ಆದರೂ ನೀವು ಪ್ಲಿಂತ್ ಹೈಟನ್ನು ಮಾಡ್ಕೊಳ್ರಿ. 1.5 ಫೀಟು 2 ಫೀಟ್ ಸಾಕು ಅಂತ ಹೇಳ್ತಾರೆ, ಅದನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕಂತಂದರೆ ಮೋರಮ್ ಖರ್ಚು ಜಾಸ್ತಿ ಬರುತ್ತೆ ಸ್ವಲ್ಪ ಬ್ಯಾಕ್ ಫಿಲ್ಲಿಂಗಲ್ಲಿ.
ಅದು ಬಂದರೂ ಪರವಾಗಿಲ್ಲ. ನಿಮ್ಮದು ರೋಡ್ ಡೆವಲಪ್ಮೆಂಟ್ ಆಗಿಲ್ಲ ಅಂತಂದರೆ ಮಿನಿಮಮ್ 3 ಫೀಟ್ಸ್ ಮಾಡಿ. CC road ಇದೆ, ಆಗಲೇ ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಾಗಿದೆ ನಮ್ಮ ಏರಿಯಾದಲ್ಲಿ ಅಂತ ಅನ್ನೋ ಒಂದು ಆಗಿದ್ದರೆ ನೀವು ಒಂದು 2 ಫೀಟ್ ತನಕ ಮಾಡ್ಕೋಬೋದು ಪ್ಲಿಂತ್ ಹೈಟು. ಆದಷ್ಟು ಒಂದು 3 ಫೀಟ್ಸ್ ಮಾಡ್ಕೊಂಬಿಡಿ. ಫರ್ದರ್ ನೀವು ಡೌನ್ the line ಒಂದು 20 ವರ್ಷ, 25 ವರ್ಷಕ್ಕೆ ರೋಡ್ ಹೈಟ್ ಆದ್ರೂ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಆಗಿ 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 ನಿಮ್ಮ ಮನೆ ಮೇಲ್ಗಡೆನೇ ಇರುತ್ತೆ, ಸೇಫ್ ಆಗಿರುತ್ತೆ. ಸೊ ಪ್ಲಿಂತ್ ಹೈಟ್ ಎಷ್ಟಕ್ಕೆ ಅನ್ನೋದನ್ನು ಅಗ್ರಿಮೆಂಟಲ್ಲಿ ಮೆನ್ಷನ್ ಮಾಡಿಸಿ. ಅದ್ರ ಬಗ್ಗೆ ಕ್ಲಿಯರಾಗಿ ಇಬ್ರಿಗೂ ವಿಷಯ ಪಾಸ್ ಆಗಲಿ, ನಿಮಗೂ ಕರೆಕ್ಟಾಗಿ ಗೊತ್ತಿರಲಿ, ಕಾಂಟ್ರಾಕ್ಟ್ರಿಗೂ ಕರೆಕ್ಟಾಗಿ ಗೊತ್ತಿರಲಿ. ಯೂಶಲಿ 1.5 ಫೀಟ್ ಮಾಡ್ತಾರೆ ಅಥವಾ 2 ಫೀಟ್ವರೆಗೂ ಮಾಡಿಕೊಡ್ತಾರೆ. ಅದನ್ನ ಮುಂಚೆಗೆ ಮಾತಾಡಿಕೊಂಡು ನೀವು ಒಂದು 3 ಫೀಟ್ಸಿಗೆ ಫೈನಲ್ ಮಾಡಿಕೊಡಿ. ಇನ್ನು ಏಳನೇದ್ದು ವಾಟರ್ ಪ್ರೂಫಿಂಗ್, ಎಸ್ಪೆಷಲಿ ಫಾರ್ ಬಾತ್ರೂಮ್ಸ್ಗೆ. ಬಾತ್ರೂಮ್ಸ್ಗೆ ಹಾಗೆ ವರ್ಕ್ ಮಾಡಿ ಅರ್ಜೆಂಟ್ ಅರ್ಜೆಂಟಲ್ಲಿ ಟೈಲ್ಸು ಹಾಕಿ ಎಲ್ಲ ಫಿನಿಶಿಂಗ್ ಮಾಡಿ ಕೊಟ್ಬಿಡ್ತಾರೆ. ಅದರಿಂದ ಏನೇನು ಅವಾಂತರ ಆಗುತ್ತೆ ವಾಟರ್ ಪ್ರೂಫಿಂಗ್ ಮಾಡಿಲ್ಲ ಅಂತಂದರೆ, ನನ್ನ ಚಾನಲಲ್ಲೇ ವಿಡಿಯೋ ಇದೆ, ಅದು ಯಾವ ರೀತಿ ಅವಾಂತರ ಆಗಿದೆ ಅಂತ ಒಂದು ಸೈಟಲ್ಲಿ ಆಗಿರೋದನ್ನು ತೋರಿಸಿದ್ದೀನಿ ನಿಮಗೆ, ಬೇಕಿದ್ರೆ ಚೆಕ್ ಮಾಡಿ. ಅದಕ್ಕೋಸ್ಕರ ವಾಟರ್ ಪ್ರೂಫಿಂಗ್ನ ಕಡ್ಡಾಯವಾಗಿ ಮಾಡಿಸಿ. ಯಾವ ರೀತಿ ಮಾಡಿಸ್ಬೇಕು, ಸ್ವಲ್ಪ ಪ್ರೊಸೀಜರ್ ನಿಮಗೆ ಲೆಂತಿ ಅನ್ನಿಸ್ಬೋದು ವಾಟರ್ ಪ್ರೂಫಿಂಗ್ದು ನಾನು ಹೇಳಿರೋದು, ಬಟ್ ನಿಮಗೆ ಲೈಫ್ ಟೈಮ್ ಒಂದು ಸಣ್ಣ ಪ್ರಾಬ್ಲಮ್ಮು ಬರೋಲ್ಲ, ಆ ರೀತಿ ಆಗುತ್ತೆ. ವಾಟರ್ ಪ್ರೂಫಿಂಗ್ ಆದಮೇಲೆ ನೀವು ಏನು ಬಾತ್ರೂಮ್ಗೆ ಫ್ಲೋರ್ ಟೈಲ್ಸ್ ಹಾಕ್ತೀರಾ, ಅದನ್ನು ಎಪಾಕ್ಸಿ ಸ್ಪೇಸರ್ ಕೊಟ್ಟು ಎಪಾಕ್ಸಿಯಿಂದನೇ ಫಿಲ್ ಮಾಡಿಸ್ಬೇಕು. ಎಪಾಕ್ಸಿ ಏನಾಗುತ್ತೆ, ಒಂದು ಸರಿ ನೀವು ಫಿಲ್ ಮಾಡಿಬಿಟ್ರೆ ನೆಕ್ಸ್ಟ್ ನೀರು ಯಾವುದೇ ರೀತಿ ಕೆಳಗೋಗೋ ಚಾನ್ಸಸ್ ಇರಲ್ಲ. ಆಮೇಲೆ ವಾಟರ್ ಪ್ರೂಫಿಂಗ್ ಬಾತ್ರೂಮ್ ಫ್ಲೋರ್ಗೆ ನೀವು ವಿಟ್ರಿಫೈಡ್ ಆದಂಥ ಬಾಡಿ ಆದಂಥ ಟೈಲ್ಸ್ನೇ ಆರಿಸ್ಬೇಕು. ಇದ್ರ ಬಗ್ಗೆ ನೀವು ಅಗ್ರಿಮೆಂಟಲ್ಲಿ ಬರ್ಸಿ. ಇದೆಲ್ಲ ನಿಮಗೆ ಯೂಶಲಿ ಅವ್ರು ಕೊಟ್ಟಿರ್ತಾರೆ, ಚಾಯ್ಸ್ ನಿಮ್ಮ ಹತ್ರನೇ ಇರುತ್ತೆ. ಬಟ್ ಬಾತ್ರೂಮ್ ವಾಟರ್ ಪ್ರೂಫಿಂಗ್ ಮಾತ್ರ ಕಡ್ಡಾಯವಾಗಿ ಮಾಡಿಸ್ಬೇಕು ಅನ್ನೋದು ಅಂಥದ್ದನ್ನು ಅಗ್ರಿಮೆಂಟಲ್ಲಿ ಮೆನ್ಷನ್ ಆಗೋ ರೀತಿ ನೀವು ನೋಡ್ಕೊಳ್ಳಿ. ಹಾಗೆ ಎಂಟನೇ ಪಾಯಿಂಟ್ ಬಂದು ಕಾಂಪೌಂಡ್ ವಾಲ್ ಬಗ್ಗೆ. ಕಾಂಪೌಂಡ್ ವಾಲ್ ಯೂಶಲಿ ಅದಕ್ಕೆ ಎಕ್ಸ್ಟ್ರಾನೇ ಚಾರ್ಜ್ ಮಾಡ್ತಾರೆ ಯಾರಾದರೂ ಆಗಲಿ, ಅದರಲ್ಲೇ ಬರೋದು ಕಡಿಮೆ. ಇನ್ ಕೇಸ್ ನಿಮ್ಮದು ಸ್ಲ್ಯಾಬ್ ಏರಿಯಾ ಅಥವಾ ಪ್ರಾಜೆಕ್ಟ್ ತುಂಬ ದೊಡ್ಡದಾಗಿತ್ತು ಅಂದರೆ ಕಾಂಪ್ಲಿಮೆಂಟ್ರಿಯಾಗಿ ಮಾಡಿಕೊಡ್ಬೋದು. ಅದಿಲ್ಲ ಅಂತಂದರೆ ಅಡಿಷ್ನಲ್ಲೇ ಆಗುತ್ತೆ. ರನ್ನಿಂಗ್ ಫುಟ್ಟಿಗೆ ಇಷ್ಟು ಅಂತ ಹೇಳಿರ್ತಾರೆ, 1500, 1800, 2000, depending upon the area. ಆದರೆ ಅದಷ್ಟೇ ಬರ್ಸೋದಲ್ಲ ಅಗ್ರಿಮೆಂಟಲ್ಲಿ. ಆ ಪರ್ಸ್ ರನ್ನಿಂಗ್ ಫೀಟ್ಗೆ ಎಷ್ಟು ಚಾರ್ಜ್ ಮಾಡ್ತಾ ಇದ್ದಾರೆ, ಪ್ಲಸ್ ಏನು ಮೆಟೀರಿಯಲ್ ಕಟ್ತಾ ಇದ್ದಾರೆ, ಕೆಳಗಡೆ ಬೀಮ್ ಹಾಕಿ ನೆಕ್ಸ್ಟು ಕಾಲಮ್ಸ್ನ ಎರೆಕ್ಟ್ ಮಾಡಿಕೊಂಡು ಆ ಸಪೋರ್ಟ್ ಮೇಲೆ ಇಟಂಗಿಯಿಂದ ಕಟ್ತಾರ, ಅಥವಾ ಕೆಳಗಡೆ ಪಾಯ ಹಾಕ್ಕೊಂಡು ಮೇಲ್ಗಡೆ ಹಾಲೋ ಬ್ಲಾಕಿಂದ ಕಟ್ತಾರ, ಲೈಟ್ ವೇಟ್ ಬ್ಲಾಕ್ಸಲ್ಲಿ ಕಟ್ತಾರ, 10-10 ಫೀಟಿಗೆ ಒಂದೊಂದು ಕಾಲಮ್ಸ್ ಬರುತ್ತೋ ಇಲ್ವೋ ಅದನ್ನೆಲ್ಲ ಕರೆಕ್ಟಾಗಿ ಕೇಳಿಕೊಂಡು ಪ್ಲಾಸ್ಟ್ರಿಂಗ್ ಹೇಗಾಗುತ್ತೆ, ಪ್ರತಿಯೊಂದನ್ನು ನೀವು ಅದನ್ನು ಮೆನ್ಷನ್ ಮಾಡಿಸ್ಬೇಕು. ಕಾಂಪೌಂಡಲ್ಲಿ ನಾನಾ ಥರ ಇದೆ. ಬರೀ ಕಲ್ಲಿನ ಪಾಯ ಹಾಕಿ ಮೇಲ್ಗಡೆ ಇಟ್ಟಿಗೆಯಲ್ಲಿ ಕಟ್ಬಿಡ್ಬೋದು, ಅಥವಾ ಮೇಲೊಂದು ಪ್ಲಿಂತ್ ಹಾಕಿ ಕಟ್ಬೋದು, ಅಥವಾ ನಿಮ್ಮದು ಇದು ಸರಿ ಇಲ್ಲ ಅಂತಂದರೆ ಪೈಲ್ ಫೌಂಡೇಶನ್ ಹಾಕಿ ಕಟ್ಟಬೇಕಾಗತ್ತೆ. ಕೆಲವೊಂದು ಕಡೆ ಈ ಎರೆ ಮಣ್ಣು ಅಂತ ಹೇಳ್ತೀವಿ, ಬ್ಲ್ಯಾಕ್ ಸಾಯಿಲ್ ಇದ್ದರೆ ನೀವು ಪೈಲ್ ಫೌಂಡೇಶನ್ ಮಾಡಿ ನಂತರ ಕಾಂಪೌಂಡ್ ಕಟ್ಟಬೇಕಾಗತ್ತೆ. ಸೊ ಅದಕ್ಕೆ ಕಾಂಪೌಂಡು ಎಕ್ಸ್ಟ್ರಾ ಚಾರ್ಜ್ ಹಾಕಿರ್ತಾರಲ್ಲ, ಅದೇನು ಮೆಟೀರಿಯಲಲ್ಲಿ ಹಾಕ್ಕೊಡ್ತಾರೆ, ಏನೇನು ಕಟ್ತೀರಾ, ಯಾವ ರೀತಿ ಬರುತ್ತೆ ಅನ್ನೋದನ್ನು ಅದನ್ನು ಕೂಡ ನೀವು ಮೆನ್ಷನ್ ಮಾಡಿಸ್ಕೊಳ್ರಿ. ಇನ್ನು 9ನೇ ಪಾಯಿಂಟ್ ಬಂದು ಸಂಪ್. ಸಂಪು ಎಷ್ಟು ಲೀಟ್ರ್ ಮಿನಿಮಮ್ ಬೇಕು ಅನ್ನೋದನ್ನು ಮುಂಚೆಗೆ ಡಿಸೈಡ್ ಮಾಡ್ಕೊಳ್ಳಿ. ಮಿನಿಮಮ್ ಒಂದು 8,000 ಲೀಟ್ರ್ ಆದರೂ ಬೇಕಾಗುತ್ತೆ ಈಗಿನ ಕಾಲದಲ್ಲಿ. ಇನ್ನು ಬಾಡಿಗೆ ಮನೆಗಳು ಅಥವಾ ಪ್ರಾಜೆಕ್ಟ್ ದೊಡ್ಡದಿದ್ರೆ ಅದಕ್ಕೆ ನೀವು ನೋಡಿ ಡಿಸೈಡ್ ಮಾಡ್ಕೋಬೋದು. ಸಂಪಿಗೆ 9 ಇಂಚು ಇಟ್ಟಂಗಿಯಲ್ಲಿ ಅಥವಾ ನೀವು ಕಾಂಕ್ರೀಟ್ ಬ್ಲಾಕಲ್ಲಿ ಕಟ್ಟೋದಿದ್ದರೆ ಸಾಲಿಡ್ ಬ್ಲಾಕಲ್ಲೂ ಕಟ್ಬೋದು. ಬಟ್ ಅದಕ್ಕೆ ನೀವು ಡೈರೆಕ್ಟಾಗಿ ಪ್ಲಾಸ್ಟ್ರಿಂಗ್ ಮಾಡೋಕ್ಕಿಂತ ಬಾರ್ ಬೆಂಡಿಂಗ್ ಮಾಡಿಕೊಂಡು ಕಂಪ್ಲೀಟಾಗಿ ಈ ಬೇಬಿ ಜೆಲ್ಲಿ ಅಂತ ಬರುತ್ತೆ, ಬೇಬಿ ಜೆಲ್ಲಿಯಲ್ಲಿ ನೀವು ಅದನ್ನು ಪ್ಲಾಸ್ಟ್ರಿಂಗ್ ಮಾಡೋಕ್ಕೆ ಮುಂಚೆ ರಫಾಗಿ ಒಂದು ಬೇಬಿ ಜೆಲ್ಲಿಯಲ್ಲಿ ಒಂದು ಕೋಟ್ ಮಾಡಿಕೊಂಡು ನಂತರ ವಾಟರ್ ಪ್ರೂಫಿಂಗ್ ಕಾಂಪೌಂಡ್ ಯೂಸ್ ಮಾಡಿ ಫೈನಲ್ ಲೇಯರ್ ಪ್ಲಾಸ್ಟ್ರಿಂಗ್ ಮಾಡಿದಾಗ ಯಾವುದೇ ರೀತಿಯಾದಂಥ ತೊಂದರೆ ಆಗೋದಿಲ್ಲ. ಸಾಕಷ್ಟು ಕಡೆ ಸಂಪಿಗೆ ಚಿಕನ್ ಮೆಶ್ ಹಾಕು ಅಂತ ಹೇಳ್ಬಿಡ್ತಾರೆ, ಚಿಕನ್ ಮೆಶ್ ಹೊಡೆದ್ರೆ ಸ್ಟ್ರೆಂತ್ ಸಿಗುತ್ತೆ ಅಂತ. ಬಟ್ ಅದನ್ನು ಅವಾಯ್ಡ್ ಮಾಡಿ, ಚಿಕನ್ ಮೆಶ್ ಹಾಕಬೇಡಿ, ಬಾರ್ ಬೆಂಡಿಂಗ್ ಮಾಡಿಸಿ ಪ್ಲಾಸ್ಟ್ರಿಂಗ್ ಮಾಡಿಸಿ. ಯಾಕಂದರೆ ವಾಟರ್ ಪ್ರೆಷರ್ ಜಾಸ್ತಿ ಇರುತ್ತೆ, ಮುಂದೆ ಡೌನ್ the line ಒಂದು 5-10 ವರ್ಷ ಆದಮೇಲೆ ನಿಮಗೆ ಯಾವುದೇ ರೀತಿಯಾದ ಇಶ್ಯೂಸು ಆಗಲ್ಲ. ಸೊ ಈ 9 ಪಾಯಿಂಟ್ಗಳ ಬಗ್ಗೆ ನೀವು ಗಮನ ಹರಿಸಿ ಅಗ್ರಿಮೆಂಟಲ್ಲಿ ಕಂಪಲ್ಸರಿಯಾಗಿ ಬರ್ಸಿ. ಬೇರೆ ಏನಾದರೂ ಈಗ ಟೈಲ್ಸ್ ಒಂದು 10 ರೂಪಾಯಿ ಹೆಚ್ಚ ಒಂದು 10 ರೂಪಾಯಿ ಕಡಿಮೆನೋ ನೀವು ಯಾವ ರೀತಿ ಆದರೂ ಫಿನಿಶಿಂಗ್ ಮಾಡ್ಕೊಳ್ಳಿ. ಆದರೆ ಇದು ನಾ ಏನು ಹೇಳಿದ್ದೀನಿ, ಈ 9 ಪಾಯಿಂಟನ್ನು ನೀವು ಗಮನ ಹರಿಸೋದ್ರಿಂದ ನಿಮ್ದು ಲ್ಯಾಕ್ಸ್ ಟುಗೆದರ್ ಮುಂದೆ ಸೇವ್ ಆಗುತ್ತೆ ಇದು ಅಮೌಂಟ್ನ. ಇದನ್ನ ಮುಂಚೆಗೆ ಕ್ಲಾರಿಟಿ ಇರೋದ್ರಿಂದ ಕಾಂಟ್ರಾಕ್ಟ್ರಿಗೂ ಒಳ್ಳೆಯದೇ ಇದು ಒಂದು ರೀತಿ. ಆಮೇಲೆ ತದನಂತರದಲ್ಲಿ ನೀವು ಪ್ರಾಜೆಕ್ಟ್ ನಡೀತಿರ್ಬೇಕಾದ್ರೆ ಅಥವಾ ಏನಾದ್ರು ಪ್ರಾಬ್ಲಮ್ ಆಗ್ತಿರ್ಬೇಕಾದ್ರೆ ಇದು ಹೀಗಾಗಬಾರ್ದಿತ್ತು, ಅದು ಹಾಗಾಗಬಾರ್ದಿತ್ತು ಅಂತ ಸುಮ್ಮನೆ ಮನಸ್ತಾಪಗಳು ಆಗೋದಕ್ಕಿಂತ ಸ್ಟಾರ್ಟಿಂಗೇ ಇದೆಲ್ಲ ಮಾತಾಡಿಕೊಂಡು ಅಗ್ರಿಮೆಂಟ್ ಮಾಡಿಸ್ಕೊಂಬಿಡಿ. ನಿಮಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಮುಂದೆ ಇರೋದಿಲ್ಲ. ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಕಾಂಟ್ರಾಕ್ಟು ಅಥವಾ ಅಗ್ರಿಮೆಂಟ್ ಬಗ್ಗೆ ಡಿಸ್ಕ್ರಿಪ್ಷನಲ್ಲಿ ನಾನು ಮೇಲ್ ID ಕೊಟ್ಟಿರ್ತೀನಿ, ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿ ಯಾವುದೇ ರೀತಿ ಹೆಲ್ಪ್ ಬೇಕಿದ್ದರೂ ತೆಗೆದುಕೊಳ್ಳಿ. ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗಳಿಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡಿ. ಧನ್ಯವಾದಗಳು.